ಅಂದ್ರೆ ವಿಲನ್ ಅಂದ್ರೆ ವಿಲನ್, ಕಿರ್ಚಾಡಿದ್ರೇನು ಸೈಲೆಂಟ್ ಆಗಿದ್ರೇನು, ಎಲ್ಲರೂ ಇವಾಗಿನ ಕಾಲದಲ್ಲಿ ಎಲ್ಲರೂ ಒಂದು ಪಾಸಿಟಿವ್ ಆಗಿದ್ದಾರೆ.
ಯಾರು ಸರ್ ಅವರು?
ನಮ್ಮ ಹುಡುಗನೇ, ಪ್ರೈವೇಟ್ ಡಿಟೆಕ್ಟಿವ್.
ನೀವು ಇಂಟರ್ವಲ್ ನಂತರ ಬರ್ತೀರಾ, ಇಂಟರ್ವಲ್ ಬಿಫೋರ್ ಸ್ಟಾರ್ಟಿಂಗಿಂದ ಇರ್ತೀರಾ ವಿಲನ್ ಅಂದರೆ?
ಅಂದ್ರೆ ಇಂಟರ್ವ್ಯೂಲ್ಲೂ ಇಂಟರ್ವ್ಯೂ ಮುಂಚೆನೂ ನಂದು ಇಂಟ್ರೊಡಕ್ಷನ್ ಆಗುತ್ತೆ, ಆಮೇಲೆ ಇಂಟರ್ವ್ಯೂ ಆದ್ಮೇಲೆನೂ ಬರುತ್ತೆ. ಸಾರಿ, ಇಂಟರ್ವಲ್ಸ್.
ಅಂದರೆ ನೀವು ಅಂದರೆ ಇದರಲ್ಲಿ ನೀವು ಸೈಲೆಂಟ್ ವಿಲನು ಇಲ್ಲಾಂದರೆ ಕಿರ್ಚಾಡ್ತೀರ?
ಸೈಲೆಂಟ್ ವಿಲನ್ ಸ್ಟಾರ್ಟಿಂಗ್ ಅಲ್ಲಿ ಹಂಗೆ ಅನ್ಸುತ್ತೆ. ಅಂದ್ರೆ ವಿಲನ್ ಅಂದ್ರೆ ವಿಲನ್, ಕಿರ್ಚಾಡಿದ್ರೇನು ಸೈಲೆಂಟ್ ಆಗಿದ್ರೇನು, ವಿಲನ್ ಅಂದ್ರೆ ವಿಲನ್ನೇ.
ಹಾಂ,
ನನ್ನ ಕ್ಯಾರೆಕ್ಟ್ರಿಗೆ ತೊಂದರೆ ಕೊಡ್ತಾರೆ.
ಹಾ, ಬಟ್ ಯಾರು ಪ್ಲಸ್ ಪ್ಲಸ್ ಕ್ಯಾರೆಕ್ಟರ್ ಅಂದ್ರೆ ನಮ್ದು ನೆಗೆಟಿವ್ ಅಲ್ವಾ, ಪಾಸಿಟಿವ್ ಕ್ಯಾರೆಕ್ಟರ್ ಯಾರಿದ್ರೆ ಅವ್ರಿಗೆ ನಾವು ತೊಂದರೆ ಕೊಡ್ತೀವಿ.
ತೊಂದರೆ ಕೊಡ್ತಾರೆ.
ಸೈಲೆಂಟ್ ಆಗಿ ಕೆಲವೊಂದ್ ಕಡೆ ಸೈಲೆಂಟ್ ಆಗಿರ್ತೀವಿ, ಕೆಲವೊಂದ್ ಕಡೆ ಕಿರ್ಚಾಡ್ತೀವಿ, ಆ ಥರ ಎರಡು ಇರುತ್ತೆ.
ಅಲ್ಲ, ರಾಘಣ್ಣಂದು ಅನುಭವಗಳು ಹೇಳ್ಕೊಳಕ್ಕಾಗತ್ತಾ ಶೂಟಿಂಗ್ ಟೈಮಲ್ಲಿ?
ಹಾ, ಅಯ್ಯ ಖಂಡಿತ.
ಎಷ್ಟು ದಿನ ಆಯಿತು, ಅವ್ರ ಪಾತ್ರ ಏನಾಗಿತ್ತು,
ಅಯ್ಯೋ, ಅವ್ರ ಅವ್ರದ್ದು ಎರಡು ದಿನ ಇತ್ತು. ಅವ್ರದ್ದು ರಿಟೈರ್ಡ್ ಡಾಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಅವರು. ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಅವ್ರ ಕ್ಯಾರೆಕ್ಟರ್ ಮಾತ್ರ. And one of the main role ಅಂತ ಹೇಳ್ಬೋದು ನಮ್ಮ ಕತೆ ಕಥೆಯಲ್ಲಿ ಒಂದು ಸ್ವಲ್ಪ ಟರ್ನಿಂಗ್ ಕೊಡ್ತಾರೆ ಅವರು. ಅದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ತುಂಬ ಒಂದು ಒಳ್ಳೆ ಅನುಭವ, ಹಿರಿಯರ ಜೊತೆ ಅವ್ರದ್ದೊಂದು ಆಶೀರ್ವಾದ, ಅವರೊಂದು ಸಲಹೆಗಳು, ತುಂಬ ಒಂದು ಒಳ್ಳೆ ಅನುಭವ ನಮಗೆ.
ಯಾವ ರೀತಿ ಟಿಪ್ಸ್ ಕೊಡ್ತಾಯಿದ್ರು ಶೂಟಿಂಗಲ್ಲಿ ನಿಮಗೆ? ಅವ್ರ ಎಕ್ಸ್ಪೀರಿಯೆನ್ಸನ್ನು ಹೇಳ್ಕೊಳ್ತಾ ಇದ್ದೀರಾ ನಿಮಗೆ?
ಶೂಟಿಂಗಲ್ಲಿ ಶೂಟಿಂಗಲ್ಲಿ ಆ್ಯಕ್ಚುಲಿ ನನ್ನ ಕಾಂಬಿನೇಷನ್ ಇರಲಿಲ್ಲ ರಾಘಣ್ಣ ಅವ್ರದ್ದು, ಬಟ್ ಸೆಟ್ಟಲ್ಲಿದ್ದೆ. ಅವ್ರು ಏನೇನು ಮಾಡ್ತಿದ್ರು, ಏನೇನು ಹೇಳ್ತಿದ್ರು ಅದೆಲ್ಲ ಕೇಳ್ತಿದ್ರೆ. ನನಗಿಂತ ಜಾಸ್ತಿ ಟಿಪ್ಸು ನಮ್ಮ ಹೀರೋಗೆ ಕೊಟ್ಟರು ಅಂತಂದವರು.
ಅಲ್ಲ, ಟಿಪ್ಸ್ ಅಂತ ಹೇಳಲ್ಲ, ಬಟ್ ಅವ್ರನ್ನ ಅವ್ರು ಇರೋ ಅಬ್ಸರ್ವ್ ಮಾಡಿಯೇ ತುಂಬ ಕಲಿಯಕ್ಕೆ ಸಿಗುತ್ತೆ. ಅವರು ಯಾವ ಥರ ಡೈಲಾಗ್ಸ್ ತಗೋತಾರೆ, ಓಕೆ ರೆಡಿ ಅಂದರೆ ತುಂಬ ಟೈಮ್ ಅಂತ ತೊಗೊಳಲ್ಲ, ಒಂದ್ಸತಿ ಓದ್ತಾರೆ, ಫಿಕ್ಸ್ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ.
ಹೌದು, ಅದೊಂದು ಹೇಳ್ಬೋದು. ಅವ್ರಿಗೆ ಫುಲ್ಲು ಒಂದು ಮೆಮೊರಿ ಪವರ್ ತುಂಬ ಚೆನ್ನಾಗಿದೆ ಅವ್ರಿಗೆ. ಎಷ್ಟುದ್ದ ಡೈಲಾಗ್ ಆದರೂ ಒಂದ್ಸತಿ ನೋಡ್ಕೊಂತಾರೆ, ಹ್ಞೂನಮ್ಮ ರೆಡಿ ಅಂತ ಅಂತಾರೆ.
ಹೌದು.
ನಮಗೆ ಡೌಟ್ ಆಗುತ್ತೆ, ಹೌದಾ ರೆಡಿ ಆಗೋದ್ರಾ, ಹ್ಞೂ ಸರಿ ಓಕೆ ಆ್ಯಕ್ಷನ್ ಅಂತ ತಕ್ಷಣ ಅಷ್ಟು ಹೇಳ್ಬಿಡ್ತಾರೆ ವಿತ್ ಎಕ್ಸ್ಪ್ರೆಷನ್.
ಸಿನಿಮಾಲಿ ಎಷ್ಟು ನಿಮಿಷ ಬರ್ತಾರೆ ಅವರು?
ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬರ್ತಾರೆ.
ಸ್ಟಾರ್ಟಿಂಗಲ್ಲಿ ಬರ್ತಾರೋ ಕ್ಲೈಮ್ಯಾಕ್ಸಲ್ಲಿ ಬರ್ತಾರೋ?
ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಇದೆ, ಮಿಡ್ಡಲ್ಲೂ ಇದೆ, ಕ್ಲೈಮ್ಯಾಕ್ಸಲ್ಲೂ ಇದೆ.
ಸ್ಟಾರ್ಟಿಂಗಲ್ಲೂ ಬರ್ತಾರೆ, ಕ್ಲೈಮ್ ಕ್ಲೈಮ್ಯಾಕ್ಸಲ್ಲೂ ಬರ್ತಾರೆ.
ಅಂದರೆ ಒಂದು ಇಷ್ಟಿಷ್ಟು ಬಿಟ್ ಅಂತ ಬರ್ತಾರೆ, ಅದಷ್ಟು ಸೇರಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬರ್ತಾರೆ.
ಒಂದು ಅವರು ಅವರು ಫುಲ್ಲು ಸೀರಿಯಸ್ ರೋಲ್ನ ಡಾಕ್ಟ್ರಾಗಿ.
ಸೀರಿಯಸ್ ಅಂದರೆ ಎಂಡಿಂಗಲ್ಲಿ ಗೊತ್ತಾಗುತ್ತೆ ನಿಮಗೆ, ಒಂದು ಸ್ವಲ್ಪ ಎಂಡಿಂಗಲ್ಲಿ ಸೀರಿಯಸ್ ಅನ್ಸ ಅನ್ಸುತ್ತೆ. ಸ್ಟಾರ್ಟಿಂಗಲ್ಲೆಲ್ಲ ಅಷ್ಟೇನು ಸೀರಿಯಸ್ ಅನ್ಸಲ್ಲ, ಓಕೆ ಅನ್ಸುತ್ತೆ.
ಕತೆ ಹೇಳ್ದಾಗ ಫಸ್ಟು ನಿಮ್ಗೆ ಯಾವ ಟೈಪ್ ನಿಮಗೆ ಇದಾಯಿತು, ಚೆನ್ನಾಗಿ ಇನ್ನೂ ಇನ್ನೂ ಚೆನ್ನಾಗಿ ಬರಬೇಕಂತ ಅನಿಸ್ತಾಯ್ತಾ, ಇಷ್ಟ ಆಯ್ತಾ ಕತೆ?
ಅಂದರೆ ಕತೆ ಹೇಳಿದಾಗ ನನಗೆ ಅಂದರೆ ಇವಾಗ ಅಫ್ಕೋರ್ಸ್ ಇವಾಗ ಏನೇ ಕತೆ ಇತ್ತು ಅಂದರೆ ಪ್ರೊಡಕ್ಷನ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಮ್ಮದು ಇನಿಷಿಯಲ್ ಸ್ಟೇಜಲ್ಲಿ ನಾವು ಮಾಡ್ತಿರೋದ್ರಿಂದ ಅದಕ್ಕೆ ತಕ್ಕಂಗೆ ನಾವು ಇವಾಗ ಏನು ಬಂದಿದೆ ಅದು ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಹೌದು, ಇದು ಏನು ಮಾಡಿದೀವಿ ನಮಗೆ ಕಂಪ್ಲೀಟ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಇಷ್ಟ ಆಯಿತು. ಆ್ಯಂಡ್ ನಾವೇನು ಕತೆ ಮಾಡ್ಕೊಂಡಿದ್ದೀವಿ ಅದಕ್ಕಿಂತ ಜಾಸ್ತಿ ನಾವು ಶೂಟಿಂಗ್ ಟೈಮ್ ಆಗಿರ್ಬೋದು, ಅದಾಗಿರ್ಬೋದು, ಅದಕ್ಕಿಂತ ಜಾಸ್ತಿ ಇವಾಗ ನಮ್ಗೆ ಔಟ್ ಔಟ್ಪುಟ್ ನಮಗೆ ಕಾಣಿಸ್ತಾ ಇದೆ. ಸೊ ಅದಕ್ಕೆಲ್ಲ ಕಾರಣ ನಮ್ಮ ಡೈರೆಕ್ಟ್ರು ಮತ್ತು ನಮ್ಮ ಡಿ ಒ ಪಿ ಅಂತ ಹೇಳ್ಬೋದು.
ನಿಮಗೆ ಶೂಟಿಂಗ್ ಆ್ಯಕ್ಟಿಂಗ್ ಇದೆ ಫಸ್ಟ್ ಪಿಕ್ಚರ್ ನಿಮಗೆ?
ಹೌದು, ಇದೇ first film as producer and actor.
ಇಲ್ಲ ಕೋರ್ಸ್ಗೆ ಏನೋ ಹೋಗಿ ಆ್ಯಕ್ಟಿಂಗ್ ಕೋರ್ಸ್ಗೇನು?
ಏನಕ್ಕೂ ಹೋಗಿಲ್ಲ, ಇಂಟ್ರೆಸ್ಟ್ ಅಷ್ಟೇ, ಪ್ಯಾಷನ್.
ಹ್ಞೂ. ಈಗ ಮನೆಯಲ್ಲಿ ನೀವು ಸಾರಿ ಫಿಲಿಮಲ್ಲಿ ವಿಲನ್ ಆಗಿ ಕಾಣಿಸ್ಕೊಂಡಿದ್ದ ಬೇರೆ ನಿಮ್ಮ ಫ್ರೆಂಡ್ಸು ಮನೆಯಲ್ಲಿ ಏನೋ ವಿಲ ಫಸ್ಟ್ ಪಿಕ್ಚರೇ ನೀನು ಕೆ ಡಿ ಆಗಿ ಯಾರೇ ಏನೋ ಅಬ್ಜೆಕ್ಷನ್ ಮಾಡಿದಾರೆ ಮನೆಯಲ್ಲಿ, ಫ್ಯಾಮಿಲಿಯಲ್ಲಿ?
ಹ್ಮ್ ಅದೇ ಹೇಳಿದ್ನಲ್ಲ ಅವಾಗಲೇ, ನೀವು ಕೇಳಿದ ಕ್ವಶನ್ ಅವಾಗಲೇ ಅದೇ ಹೇಳಿದೆ, ನಂಗೆ ಸಾಕಷ್ಟು ಜನ ಹೇಳಿದಾರೆ ಇದೇ ಥರ ಅಂತ. ಬಟ್ ಮನೇಲಿ ಮನೇಲೂ ಹಂಗೆ ಹೇಳಿದ್ದಾರೆ, ಆ ಥರ ಅಂತೇನಿಲ್ಲ.
ಹಾಂ, ಅಲ್ಲ ಮನೇಲಿ ಹೇಳ್ತಾರೆ, ಮನೇಲಿ.
ಬಟ್ ಎಲ್ಲರೂ ಇವಾಗಿನ ಕಾಲದಲ್ಲಿ ಎಲ್ಲರೂ ಒಂದು ಪಾಸಿಟಿವ್ ಆಗಿದ್ದಾರೆ. ಅಂದ್ರೆ ನನ್ನ ಸ್ಟ್ರಗಲ್ ಅವ್ರಿಗೆ ಗೊತ್ತು, ಮನೇಲಿರೋರ್ಗೆ ಒಂದು ಅವಕಾಶಕ್ಕೋಸ್ಕರ ಎಷ್ಟು ನಾವು ಒದ್ದಾಡ್ತಿದ್ವಿ ಅನ್ನೋದೆಲ್ಲ ಗೊತ್ತು. ನಾನು ವಿಲನ್ ಮಾಡಿದ್ದೀನೋ ಹೀರೋ ಮಾಡಿದ್ದೀನೋ ಏನೋ ಒಂದು ಒಟ್ಟಿನಲ್ಲಿ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಂತಿದ್ದೀನಲ್ಲ, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಅವ್ರಿಗೂ ಇದೆ, ನನಗೂ ಇದೆ ಅಷ್ಟೇ.
ಆಮೇಲೆ ಇದು ಬೇಸಿಕಲಿ ಹೀರೋ ಹೀರೋಯಿನ್ ಎಲ್ಲ ತುಳು ರಂಗ ರಂಗಭೂಮಿಯಿಂದ ಬಂದಿರೋ. ತುಳು ಭಾಷೆ ಡಬ್ ಮಾಡೋ ಪ್ಲ್ಯಾನ್ ಇದೆಯಾ?
ಆ, ಅದು ಸಿನಿಮಾ ಹೆಂಗೆ ಯಾವ ರೀತಿ ಹೋಗುತ್ತೆ ನೋಡ್ಕೊಂಡು ಮಾಡೋಣ ಅಂತ.
ಆ ಥರ ಇದು ಎಲ್ಲೆಲ್ಲಿ ಶೂಟ್ ಮಾಡಿರೋದು? ಇದು ಎಷ್ಟು ದಿನ ಆಯಿತು?
ಹಾಂ, ಆಲ್ಮೋಸ್ಟ್ ಮಂಗಳೂರೇ, ಒಂದು ಇಪ್ಪತ್ತು ದಿನ ಆಯಿತು ಮಂಗಳೂರೇ ಆಲ್ಮೋಸ್ಟು. ಬೆಂಗಳೂರಲ್ಲಿ ಒಂದು ಎರಡು ದಿನ, ಅದು ಬರೀ ರಾಘಣ್ಣವರು ಎಪಿಸೋಡ್ ಮಾತ್ರ ಅಷ್ಟೇ, ಅದು ಬಿಟ್ಟು ಬೇರೆ
ಹಾಂ, ಇದರ ಸಂದೇಶನ ಹೇಳ್ತೀರಾ?
ಸಂದೇಶ ಅಂದರೆ ಏನಿಲ್ಲ. ಇವಾಗ ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ಒಂದು ಸಂದೇಶ ಹೇಳಬೇಕು ಅಂದರೆ, ನಂದು ಫಸ್ಟ್ ಪ್ರೊಡಕ್ಷನ್ ಇದು. ಸೊ ನಂತರ ಸಾಕಷ್ಟು ಜನ ಬರ್ತಾರೆ, ಫಿಲಮ್ ಮಾಡೋಣ ಹಂಗೆ ಹಿಂಗೆ ಅಂತ ಅನ್ಕೊಂಡೆಲ್ಲ ಬರ್ತಾರೆ. ಹಾಗೆ ಅವ್ರ ಸುತ್ತಮುತ್ತಲು ಟೀಕೆ ಮಾಡೋರೆಲ್ಲರೂ ಜಾಸ್ತಿ ಜನ ಇರ್ತಾರೆ, ಏನು ತೊಂದರೆ ಇಲ್ಲ, ಅವೆಲ್ಲ ಇದ್ದೇ ಇರುತ್ತೆ. ಬಟ್ ನೀವು ಸಿನಿಮಾ ಮಾಡಬೇಕಾದ್ರೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಗಳನ್ನ ಹಾಕೊಳ್ಳಿ ಅಷ್ಟೇ ನಾನು ಹೇಳೋದು. ಯಾರೇ ಆಗಿರಲಿ, ಡೈರೆಕ್ಟರ್ ಆಗಿರಲಿ, ಕ್ಯಾಮ್ರಾಮ್ಯಾನ್ ಆಗಿರಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಿರಲಿ, ಎಡಿಟರ್ ಆಗಿರಲಿ. ಈಗ ಸಾಕಷ್ಟು ಜನ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಸುಮ್ಮನೆ ಒಂದು ಬೋರ್ಡ್ ಹಾಕೊಂಡು ಕುತ್ಕೊಂಡ್ಬಿಡ್ತಾರೆ. ನಮ್ಮ ನಮ್ಮ ಕಡೆ ಎಲ್ಲ ಫುಲ್ಲು ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮಾಡ್ಕೊಂಡ್ಬಿಡಿ ಮಾಡ್ಕೊಡ್ತೀವಿ ಹಂಗೆ ಹಿಂಗೆ ಅಂತ. ಸೊ ಅದನ್ನ ನೀವು ನೀಟಾಗಿ ಗಮನ ಇಟ್ಟು, ಓಕೆ ಇದು ಬೇಕಾ, ಇವ್ರು ಇವ್ರು ಇವ್ರ ಜೊತೆ ನಾವು ಕೆಲಸ ಮಾಡ್ಬೇಕಾ, ಇವ್ರಿಗೆ ನಮ್ಮ ಪ್ರಾಜೆಕ್ಟ್ ಕೊಡ್ಬೇಕಾ, ವಿಚಾರಿಸ್ಬಿಟ್ಟು ಕೊಡಿ. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಮ್ಗೆ ಗೊತ್ತಿರಲ್ಲ, ಎಷ್ಟೋ ಜನ ಎಷ್ಟೋ ಒಂದು ಹೊಸ ಪ್ರೊಡ್ಯೂಸರ್ಗಳು ಗೊತ್ತಿರಲ್ಲ, ಅದು ಯಾಮಾರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಾನು ಯಾಮಾರಿದ್ದೀನಿ ಕೆಲವೊಂದು ವಿಷಯಗಳಲ್ಲಿ, ಇಲ್ಲ ಅಂತ ನಾನು ಹೇಳಿ ಸಾಚಾ ಅಂತ ನಾನು ಹೇಳ್ತಿಲ್ಲ. ಸೊ ಅದು ಬೇರೆಯವ್ರಿಗೆ ಆಗೋದು ಬೇಡ ಅಂತ ಅದೊಂದು ಸಂದೇಶ ಕೊಡ್ತೀನಿ.